ಅದು ಸ್ವಲ್ಪ
ದಯಮಾಡಿ ಹೋಗಿ. ನೀವೆಲ್ಲ ದಯಮಾಡಿ. ಗೊತ್ತಾಗಿದೆಲ್ಲ ನಿಮ್ಗೇನು ಬಚ್ಚಿಟ್ಕೊಂಡು ಮಾಡ್ತಾರೆ. ಬಿಸಿ.
ಸರ್, ಇಲ್ಲೇ ಇದ್ದೀನಿ ಸರ್, ಇಲ್ಲೇ ಇದ್ದೀನಿ.
ದಯಮಾಡಿ ಹೊರಗಡೆ ಹೋಗಿ.
ಯಾರು ನೀವು ಸುಮ್ಮನೆ ಕೂತ್ಕೊಂಡು ಪ್ರಯೋಜನ? ಯಾರು ಇದ್ರು ಬಸ್ ಸ್ಟ್ಯಾಂಡ್ ಕಳಿಸಿ, ಬಸ್ ನೋಡಿ, ಬಸ್ ಚೆಕ್ ಮಾಡಿಸಿ. ಹತ್ತಿದ್ರೆ ಯಾವ ಕಡೆ ಬಸ್ ಹತ್ತು ಹೋಗಿರ್ಬೋದು ನೈಟಲ್ಲಿ ಒಳಗೆ ಅಮ್ಮ.
ತನಿಖೆ ಮಾಡೋದು, ನಾವೆಲ್ಲ ಹೊರಗಡೆ ಬರ್ತೀವಿ. ಮಾಡಿ.
ಯಾವ ಕಡೆ ಹೋಗೋದು?
ಬಂದಿಲ್ಲ. ನಾನು VHP ವಿಭಾಗ ಸಂಯೋಜಕ ಲೋಕೇಶ್ ಅಂತ, ಜಿಲ್ಲಾ ಜಗಳ ಸಂಯೋಜಕ. ನಿಮ್ಮ ಹತ್ರ ಮಾತಾಡ್ಬೇಕಂದ್ರೆ ಬಂದಿದ್ದು, ಬೇರೆ ಏನೋ ಭೇಟಿ ಮಾಡಕ್ಕೆ ಅಂದ್ರೆ ಬಂದಿದ್ದು ನಾವು, ಆಯ್ತಾ? ಬೇರೆ ಏನಲ್ಲ. ಏನು ವಿಚಾರ ಅಂತ ಗೊತ್ತಾಗ್ಬೇಕಲ್ಲ ನಮ್ಗೂ.
ವಾಪಸ್ ಎಲ್ಲೋದು?
ಮತ್ತೆ ಬರ್ತಾಳೆ ಅವಳು. ಫಸ್ಟ್ ಎಲ್ಲ ತಗೊಂಡು ಸ್ವಲ್ಪ.
दो नंबर दो, नंबर दो यार। हाँ, बड़ा वाला है भैया का नंबर 8147, 8147, हाँ।
ಆವಮ್ಮ ಅಲ್ವೇ ಅಲ್ಲ ಬಿಡಿ, ಎಣ್ಣೆ ಅಮ್ಮ ಅವಳಲ್ಲ ಇವಳು.
ಆ ಮುದ್ದೆ ಒಂದು ಕಪ್ಪಗೆ ಅವಳೆ.
ಅಂತ ಕ್ಲಿಯರ್ ಆಯ್ತು. ಇವಳನ್ನ ಕುಂಡ್ರಿಸಿ ಬೇರೆ ನೋಡಿ.
ಅಲ್ಲೇ ಎಲೆ ಹತ್ರ ಕೂತಿ, ಎಲೆ ಹತ್ರ ಇದ್ದಾಳೆ ನೋಡಿ.
ಅಣ್ಣ, ಎಲೆ ಎತ್ಕೊಂತೇಳಿ ನೋಡಲ್ಲಿ.
ನೋಡಿ ಇಷ್ಟು.
ಅಷ್ಟು ಸ್ಪೀಡಾಗಿ ಎಲ್ಲಿ ಹೋಗ್ತಾರೆ?
ಬೇರೆ ಹೆಂಗ್ಸಿದೆ?
ಬೇರೆ ಬೇರೆ, ಅವಳಲ್ಲ. ಬರೀ ಕಾಲಲ್ಲೇ ಇದೆ ನೋಡಿ.
ಬರೀ ಕಾಲಲ್ಲಿ ಇದೆ.
ಚಪ್ಪಲಿ ಹಾಕಿ ಬಂದ್ಲಲ್ವಾ?
ಹಾಂ, ಚಪ್ಪಲಿ ಬಿಟ್ಟು ಬಂದಿದ್ದು.
ಒಳಗೆ ಎಂಟ್ರ, ಒಳಗೆ ಎಂಟ್ರದ, ಒಳಗೆ ಎಂಟ್ರ ಅಂತ ಹೇಳಿ. ಕಾಲು ಕಾಲು ಒಳಗೆ ಇರ್ತಾರಲ್ಲ, ಕಾಣ್ತಲ್ಲ ಅವಳು. ಹಾ.
ಸ್ಲೋ ಮಾಡು.
ತಗೊಳ್ಳಿ ತಗೊಳ್ಳಿ ಈಗ. ಹಾ.
ಓಕೆ.
ಸ್ಲೋ ಸ್ಲೋ ಮಾಡಿ, ಸ್ಲೋ ಮೂಮೆಂಟು.
ಹಾ, ಸಾಕು ಸಾಕು ಸಾಕು. ಈಗ ಅವಳೇ ಕಣ, ಹುಚ್ಚಿ ಹುಚ್ಚಿ ಅವಳೆ. ಅವಳು ಪತ್ತೆ ಮಾಡ್ಬೇಕಲ್ಲ ಈಗ.
ಓಕೆ, ಕಂಟಿನ್ಯೂ.
ಹಾ, ಅವಳೇ ಕನ್ಫರ್ಮ್ ಆಯ್ತು. ಈಗ ಯಾರೋ ಸಿಬ್ಬಂದಿ ಬಿಟ್ಟು ಹುಡುಕ್ಸಿ. ಹಾ, ಹುಡುಕ್ಸಿ ಯಾರು. ಹಾ, ಆಯ್ತು, ಓಕೆ.
ಎಷ್ಟೊತ್ತನ 40ಕ್ಕೆ ಬಂದಿದ್ದಾಳೆ, 59, 40ಕ್ಕೆ ಬಂದಿದ್ದಾಳೆ.
ಹೋಗ್ಬೇಕಾದ್ರೆ ಇಲ್ಲದೆ ಇರೋದ್ರ ಪಾಸ್ ಮಾಡಲಿ.
ಪಾಸ್ ಮಾಡಲಾ?
ತಡಿ ತಡಿ, ಈಗ ಇರಲಿ.
ಇಲ್ಲ ಇಲ್ಲ, ಅವ್ರು ಬಂದು
ಅವ್ರ ಈ ಕಡೆ ತಿರುಗಿಕತ್ತಾಳಲ್ಲ, ಆಗ ಪಾಸ್ ಮಾಡಿ ಕರೆಕ್ಟಾಗಿ. ಆಗ ಅವ್ಳ ಕೈಯಲ್ಲಿ, ಅವ್ರ ಕಾಲಲ್ಲಿ ಚಪ್ಪಲಿ ಇರಲ್ಲ.
ಅದು ಸರಿಯಾಗಿಲ್ಲ. ಎವ್ರಿ ಸ್ಟೆಪ್ ಪಾಸ್ ಮಾಡಬೇಕು. ಒಳಗೆ ಒಳಗೆ ಬರ್ತಾರೆ, ಸ್ವಲ್ಪ ಹಿಂದೆ ಹೋಗಿ. ಎವ್ರಿ ಸ್ಟೆಪ್ ಪಾಸ್ ಮಾಡಿ. ಒಂದು ಹೆಜ್ಜೆ, ಇನ್ನೊಂದು ಹೆಜ್ಜೆ, ಮೂರನೇ ಹೆಜ್ಜೆ, ಹಂಗೆ ಪಾಸ್ ಮಾಡಿ.
ಇದು ಮುಗಿಲಿ ಬ್ಯಾಕ್.
ಮನೆ ಹತ್ರ ನೋಡೋಣ.
ಈಗ ಈಗ ಸ್ಟಾರ್ಟ್ ಮಾಡಿ. ಅವ್ರು ಹೆಂಗೆ ತಿರುಗಿಕೊಂಡ ತಕ್ಷಣ ಪಾಸು, ಪಾಸು, ಪಾಸ್.
ಈಗ ಬಗ್ತಾವಳೆ ಈಗ ಚಪ್ಪಲಿ ಇಡೋಕ್ಕೆ.
ತೆಗೆದು ನೋಡಿ.
ಹ್ಞೂ.
ಪಾಸ್ ಮಾಡಿ ಈಗ, ಬಿಡಿ ಬಿಡಿ, ಪಾಸ್. ಹಾಂ, ಹಿಂದೆ ಹಿಂದೆ ಒಂಚೂರು.
ಅದು ವಿಡಿಯೋ ಮಾಡ್ರೆ ಒಳ್ಳೇದು.
ವಿಡಿಯೋ ಮಾಡ್ತಿದ್ದಾರೆ ಸರ್ ಅವರು. ಹೋದ್ಲಾಗ ಆಚೆಗೆ.
ಹಾಂ, ಇಲ್ಲಿ ಬಂದು.
ಇಲ್ಲ, ಇನ್ನೊಂಚೂರು.
ಸ್ವಲ್ಪ ಹಿಂದಕ್ಕೆ ಬಂದು ಸ್ಟಾಪ್ ಮಾಡಿ, ಚಪ್ಪಲಿ ಇಲ್ಲ ಇರೋದಕ್ಕೆ ಗೊತ್ತಾಗಲ್ಲ.
ಈಗ ಇನ್ನು ಮತ್ತೆ, ಈಗ ಇಲ್ಲ, ಈಗ ರೆಗ್ಯುಲರು ಪಾಸು ಇದು ಮಾಡ್ತಾ ಹೋಗಿ.